ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಏಳು ಗಂಟೆ ಆಗಿದೆ. ಮುಂಜಾನೆ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ಸೂರ್ಯ ಇವಾಗ ತಾನೇ ಹುಟ್ಟಿದ್ದಾನೆ, ಚಳಿನೂ ಕೂಡ ಕಡಿಮೆ ಇವತ್ತು, ಮಂಜು ಕೂಡ ಇಲ್ಲ. ಏನಂದರೆ ಇಲ್ಲಿಂದ ಆಚೆ ಬಂದು ಚಳಿ ಮತ್ತು ಎಲ್ಲ ಕಡಿಮೆ ಆಗುತ್ತೆ. ಯಾಕಂತ ಹೇಳಿದ್ರೆ ಶಿವರಾತ್ರಿ ಹಬ್ಬ ಬರುತ್ತೆ. ಶಿವರಾತ್ರಿ ಹಬ್ಬ ಬರೋ ಕಾರಣ ಚಳಿ ಕಡಿಮೆ ಆಗುತ್ತೆ. ಶಿವ ಶಿವ ಅಂತ ಹೋಗುತ್ತಂತೆ ಚಳಿ ಅಂತ ದೊಡ್ಡವ್ರು ಹೇಳ್ತಾರೆ. ಓಕೆ, ಅದು ಕೂಡ ಸತ್ಯ. ಏನಂದರೆ ಶಿವರಾತ್ರಿ ಹೋದ್ಮೇಲೆ ಚಳಿ ಅಷ್ಟು ಇರೋದಿಲ್ಲ, ಕಡಿಮೆ ಆಗುತ್ತೆ. ಬಿಸಿ ರಾತ್ರಿ ಹೊತ್ತು ಬಿಸಿ ಮತ್ತು ಹಗಲು ಹೊತ್ತು ಕೂಡ ಬಿಸಿ, ತುಂಬಾ ಒಳ್ಳೆ ಬಿಸಿ ಅಂತಲೇ ಹೇಳ್ಬೋದು. ರಾತ್ರಿ ಹೊತ್ತು ಮನೆಗಳಲ್ಲಿ ಮಲ್ಗೋಕ್ಕಾಗೋದಿಲ್ಲ, ಫ್ಯಾನ್ಗಳು ಓಡ್ತಾ ಇರಬೇಕು. ಈ ರೀತಿಯ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ಏನಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ನಿಮ್ಮ ಸೊರೆಗಿಡ ನಾಟಿ ಮಾಡಿದ್ದೀರಾ ಮತ್ತು ತೋರಿಸೇ ಇಲ್ಲ, ದಯವಿಟ್ಟು ತೋರಿಸಿ ನಿಮ್ಮ ಸೊರೆಗಿಡ ಹೇಗಿದೆ ಅಂತ ಅಂತ ಒಂದು ಕಮೆಂಟ್ ಬಂದಿತ್ತು. ಓಕೆ, ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿರೋದಕ್ಕೆ ಇವತ್ತಿನ ದಿನ ಬಂದು ನಮ್ಮ ಸೊರೆಗಿಡ ಹೇಗಿದೆ ಅಂತ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ತೋಟದೊಳಗಡೆ ಹೋಗೋಣ ಬನ್ನಿ. ಏನಂದರೆ ನೋಡಿ, ನಮ್ಮ ತೋಟಕ್ಕೆ ಅಲ್ಲಿಂದ ಹಿಡ್ದು ಇಲ್ಲಿಂದ ಹಿಡ್ದು ಸುತ್ತೂರು ಕೂಡ ಎಲ್ಲಿ ಬೇಕಾದರೂ ನುಗ್ಗ್ಬೋದು, ಏನೂ ಕೂಡ ತೊಂದರೆ ಇಲ್ಲ. ಆದ್ರೇನು ಅನ್ನೋದು ಗೊತ್ತಿಲ್ಲ ನಮಗೆ. ಏನಂದರೆ ಇಲ್ಲೇ ನಮಗೆ ಜಾಸ್ತಿ ಹೋಗೋ ಒಂದು ರೂಢಿ, ಇದೇ ಒಂದು ಹೋಗೋ ಜಾಸ್ತಿ ರೂಢಿ ನಮಗೆ. ಇದೇನಂತ ಹೇಳಿದ್ರೆ ಒಂಥರ ದಾರಿ ಇದ್ದಂಗೆ. ಏನಂದ್ರೆ ಪ್ರತಿಯೊಂದು ಕೆಲಸಕ್ಕೂ ಅಷ್ಟೇ ಸಡನ್ನಾಗಿ ಏನಂತ ಹೇಳಿದ್ರೆ ಇದೇ ಒಂದು ದಾರಿನಲ್ಲಿ ನಾವು ಹೋಗೋದು ಜಾಸ್ತಿ. ಓಕೆ, ಆಗಲೇ ಒಂದು ಮಾತು ಹೇಳಿದೆ, ಏನಂದರೆ ಮನೆಗಳಲ್ಲಿ ಫ್ಯಾನ್ ಓಡ್ತಾ ಇರಬೇಕು, ಇಲ್ಲಿಂದ ಆಚೆ ಬಿಸಿ ಇರೋಕ್ಕಾಗೋದಿಲ್ಲ ಅಂತ. ನೋಡಿ, ಇಂಥ ಜಾಗದಾಗ ಮಲ್ಕೊಬೇಕು ಕಣ್ರಿ. ಅಂದರೆ ಲಬ್ಬರ್ ಮಂಚ ತೆಗೆದು ತುಂಬ ದಿನ ಆಗಿತ್ತು ತಗೊಂಬಂದು. ಏನಂದರೆ ಮನೇಲೇ ಇಟ್ಟಿದ್ರೆ ಅದನ್ನು ಎತ್ಕೊಂಬಂದಿಲ್ಲ, ಇವಾಗ ತೋಟಕ್ಕೆ ಎತ್ಕೊಂಬಂದು ಹಾಕಿದ್ದೀನಿ. ಮಧ್ಯಾಹ್ನ ಹೊತ್ತು ಈ ಒಂದು ಮರದ ಕೆಳಗಡೆ ಮಧ್ಯಾಹ್ನ ಟೈಮ್ಗೆ ಇಲ್ಲಿ ನೆರಳು ಬರುತ್ತಾ, ಮರದ ನೆರಳು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇಂಥ ಜಾಗದಾಗ ಮಲ್ಕೋಬೇಕು ರಾತ್ರಿ ಹೊತ್ತು, ಒಳ್ಳೆ ಫ್ರೆಶ್ ಆದ ಗಾಳಿ ಸಿಗುತ್ತೆ, ಒಳ್ಳೆ ಎ ಸಿ ಇದ್ದಂಗೂ ಕೂಡ ಇರುತ್ತೆ. ಓಕೆ, ನಮ್ಮ ಅರಮನೆ ನೋಡ್ತಾ ಇರ್ಬೋದು, ನಮ್ಮ ಅರಮನೆ ಕೂಡ ಇಲ್ಲೇ ಇದೆ. ಓಕೆ ಬನ್ನಿ, ಈಗ ನಮ್ಮ ತೋಟದೊಳಗಡೆ ಹೋಗೋಣ. ಓಕೆ, ನಮ್ಮ ಸೊರೆ ಗಿಡ ಬಂದು ಈ ರೀತಿಯಾಗಿದೆ. ಅಂದರೆ ಉಣಿ ಸುಮಾರು ಹತ್ತು ದಿನಗಳ ಕಾಲ ಆಯಿತು. ಅಂಟು ನಿನ್ನೆ ತಾನೇ ತೇರ್ಗಡೆ ಆಗಿದೆ. ಅಂದರೆ ಅಂಟು ಹೇಗಪ್ಪ ತೇರ್ಗಡೆ ಆಯಿತು, ಹೇಗಪ್ಪ ನಿಮ್ಗೆ ಗೊತ್ತಾಗುತ್ತೆ ಅಂತ ಕೇಳ್ಬೋದು. ಏನಂತ ಹೇಳಿದ್ರೆ ಎಷ್ಟೇ ಬಿಸಿಲು ಬಂದರೂ ಕೂಡ ಬಾಡೋದಿಲ್ಲ. ಆವಾಗ ನಾವು ತಿಳ್ಕೊಬೇಕು ಅಂಟು ತೇರ್ಗಡೆ ಆಗಿದೆ ಅಂತ. ಅಂದರೆ ನೀವೇ ನೋಡ್ತಾ ಇದ್ದೀರಾ, ಟೆಂಪ್ರೇಚರು ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಈ ಒಂದು ಟೆಂಪ್ರೇಚರಲ್ಲಿ ನಾರುಗಳು ತೇರ್ಗಡೆ ಆಗೋದು ಸ್ವಲ್ಪ ತಡ ಆಗುತ್ತೆ. ಅದೇ ಮಳೆಗಾಲದಲ್ಲಾದರೆ ಮೋಡ ಕಡೆದ ವಾತಾವರಣ, ಮಳೆ ಕೂಡ ಬೀಳ್ತಾ ಇರುತ್ತೆ. ಆಗ ಬಂದು ಅಂಟು ತೇರ್ಗ ಇವತ್ತು ಉಣಿ ಸಾಕನೆ ಬೆಳಗ್ಗೆಗೆ ಅಂಟು ತೇರ್ಗಡೆ ಆಗಿಬಿಡುತ್ತೆ, ಅಷ್ಟು ಬೇಗ ಡೆವಲಪ್ ಆಗುತ್ತೆ. ಈ ಒಂದು ಟೈಮಲ್ಲಿ ಕಡಿಮೆ, ಯಾಕಂತೇಳಿದ್ರೆ ಚಳಿ ಮತ್ತು ಹಗಲೊತ್ತು ಬಿಸಿಲು, ಈ ಒಂದು ಚಳಿಗೆ ಬೇಗನೂ ಕೂಡ ಸುಳಿಗಳು ಬರೋದಿಲ್ಲ, ಅಂದರೆ ಸುಳಿ ಬೇಗ ರನ್ನಿಂಗ್ ಆಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ತಡ ಆಗುತ್ತೆ.
ಅಂದರೆ ಇವಾಗ ಸುಮಾರು ಹತ್ತು ದಿನಕ್ಕೆ ಅಂಟು ಬಂದು ತೇರ್ಗಡೆ ಆಯಿತು. ಹಾಗೆ ಕೇಳ್ಬೋದು, ಏನಪ್ಪ ಇವನು ವೆಂಕಟೇಶು ಯಾವುದೇ ರೀತಿಯಾಗಿ ಭೂಮಿನ ಉತ್ತೇ ಇಲ್ಲ, ಹಾಗೆ ಬೆಳೆ ಇಕ್ಬಿಟ್ಟಿದ್ದಾನೆ ಯಾಕಪ್ಪ ಅಂತ ಕೇಳ್ಬೋದು. ಏನಂದರೆ ಈ ಸೊರೆ ಗಿಡಕ್ಕೆ ಜಾಸ್ತಿ ಉಳುಮೆ ಮಾಡಿ ಭೂಮಿನ ಕಿಲ್ಬು ಎಬ್ಬರಿಸ್ಬಾರ್ದು. ಅಂದರೆ ಒಳಗಡೆ ಏನಿರುತ್ತೆ ಕಿಲುಬು, ಆ ಒಂದು ಕಿಲುಬನ್ನ ಎಬ್ಬರಿಸ್ಬಾರ್ದು. ಆ ಥರ ಎಬ್ಬರಿಸಿದ್ರೆ ಏನಾಗುತ್ತೆ ಗೊತ್ತಾ, ಗಿಡಗಳು ಸಾಯೋ ಒಂದು ಚಾನ್ಸಸ್ ತುಂಬ ಇರುತ್ತೆ. ಅಂದರೆ ಗಿಡಗಳು ಫೈಲ್ಯೂರ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನಾವು ಉತ್ತಿಲ್ಲ, ಬರೇ ಒಂದು ನಾಟಿ ಮಾಡೋಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟು ಮಾತ್ರ ಟಿಲ್ಲರಲ್ಲಿ ನಾನು ರನ್ನಿಂಗ್ ಮಾಡಿಕೊಂಡೆ. ಹಾಗೆ ಏನಪ್ಪ ಇಷ್ಟು ಬೇಗ ಗಿಡಗಳಿಗೆ ಇವನು ಬುಡ ಬುಡಗಳಿಗೆ ಮಣ್ಣು ತಳ್ಳಿದಾನೆ ಅಂತ ತಿಳ್ಕೊಬೋದು. ಏನಂದರೆ ಗಾಳಿ ಮಧ್ಯಾಹ್ನ ಹೊತ್ತು ಸಿಕ್ಕಾಪಟ್ಟೆ ಬಿಡಿಸುತ್ತೆ, ಏನಂದರೆ ಸುಂಟ್ರ ಗಾಳಿ ಆ ಥರ ಬೀಸುತ್ತೆ. ಆವಾಗ ಗಿಡ ವಾಲ್ಕೊಂಬಿಡುತ್ತೆ. ಗಿಡ ವಾಲ್ಕೊಂಡಿದ್ದೆ ಅಂದರೆ ನಡನೇ ಮುರಿದೋಗುತ್ತೋ, ನಡನೇ ಮುರಿದೋಗ್ತಾಯಿತ್ತು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಆದಷ್ಟು ಬೇಗ ಮಣ್ಣು ತಳ್ಳಿದ್ದೀನಿ. ಇನ್ನೂ ಗಿಡ ಡೆವಲಪ್ ಆದಮೇಲೆ ಇನ್ನೂ ಒಂದು ಸ್ವಲ್ಪ ಬುಡಕ್ಕೆ ಮುಳ್ಳು ತಳ್ಳಬೇಕು. ಅಂದರೆ ಸ್ವಲ್ಪ ಬುಡಕ್ಕೆ ಮಣ್ಣು ಬೀಳೋದ್ರಿಂದ ಗಿಡಕ್ಕೆ ಬಂದು ಬಲ ಸಿಗುತ್ತೆ. ಅಂದರೆ ಒಂದು ಸ್ಟ್ರಾಂಗಾಗಿ ಬುಡ ಬಂದು ನಿಂತ್ಕೊಳುತ್ತೆ, ಯಾವುದೇ ರೀತಿಯಾಗಿ ಫೇಲ್ ಆಗಲ್ಲ. ಓಕೆ ಫ್ರೆಂಡ್ಸ್, ಅಂಟುಗಳೆಲ್ಲ ತುಂಬ ಚೆನ್ನಾಗಿ ತೇರ್ಗಡೆ ಆಗ್ತು. ಇನ್ನೇನು ಎರಡೆಲೆ ಇದ್ದಿದ್ದು ನಾಲ್ಕು ಎಲೆ ಹಾಕ್ತಾ ಹಾಕ್ತಾ ಆಗ್ತಾ ಐತೆ. ಅಂದರೆ ಇದು ಸೊರೆಗಿಡ ಹೇಗಂದರೆ ಸುಳಿ ಇಕ್ಕೋದು ಲೇಟು. ಸುಳಿ ಇಕ್ಕಿದೆ ಅಂತ ಹೇಳಿದ್ರೆ ಮೂರು ದಿನಕ್ಕೆಲ್ಲ ಕಮ್ಮಿ ಮೇಲೆ ಇರುತ್ತೆ ದಾರ ಕಟ್ಬಿಟ್ರೆ. ಸುಳಿ ಬರೋದೇ ಇದು ಸ್ವಲ್ಪ ನಿಧಾನ. ಅದರಲ್ಲಿ ಏನಂತ ಹೇಳಿದ್ರೆ ಈಗ ನೈಟ್ ಹೊತ್ತೆ ನೀರನ್ನ ಹಾಯಿಸ್ತಾ ಇರೋದು ನಾವು, ಹಗ್ಲೊತ್ತು ನೀರು ಹಾಯಿಸ್ತಾ ಇಲ್ಲ. ಯಾಕೆ ಹಗ್ಲೊತ್ತು ನೀರು ಹಾಯಿಸ್ ನೀರು ಹಾಯಿಸ್ತಾ ಇಲ್ಲ ಅಂತ ಹೇಳಿದ್ರೆ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ಬೆಳಗ್ಗೆ ಹೊತ್ತು ಬಂದು ಟೆಂಪ್ರೇಚರ್ ಜಾಸ್ತಿ ಇರುತ್ತೆ, ಬಿಸಿಲು ಜಾಸ್ತಿ ಇರುತ್ತೆ. ಆ ಒಂದು ಕಾರಣಕ್ಕೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಈ ಒಂದು ಟೈಮಲ್ಲಿ ಸಮ್ಮರ್ ಸೀಸನಲ್ಲಿ ಆದಷ್ಟು ನಾವು ನೈಟ್ನ ನೀರು ಬಿಟ್ಕೊತೀವಿ. ಅದರಲ್ಲಿ ಏನಂತ ಹೇಳಿದ್ರೆ ನಮ್ಮದು ಶಿಫ್ಟು ಒಂದೊಂದು ವಾರ ಬಂದು ನೋಡಿ, ಹಿಂದಿನ ವಾರ ಎಲ್ಲ ಬೆಳಗಿನ ಜಾವ ಮೂರು ಗಂಟೆಗೆ ಬರ್ತಾಯಿತ್ತು. ಆದರೆ ಇವತ್ತಿನ ವಾರ ನಿನ್ನೆ ಬಂದು ಸೋಮವಾರದಿಂದ ಸ್ಟಾರ್ಟ್ ಆಗಿದೆ. ಮತ್ತು ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಕೂಡ ಕರೆಂಟ್ ಇರುತ್ತೆ. ಆ ಮೂರು ಗಂಟೆವರೆಗೂ ಕೂಡ ಎದ್ದು ನಾವು ತೋಟಕ್ಕೆ ನೀರು ಹಾಯಿಸ್ಬೇಕು. ಯಾಕಂತ ಹೇಳಿದ್ರೆ ನೈಟ್ ಬಂದು ತುಂಬ ಚೆನ್ನಾಗಿ ಕೋಲ್ಡ್ ಆಗಿರುತ್ತೆ, ನೀರು ಕೂಡ ಬಿಟ್ಟಷ್ಟು ತಣುವು ಆವಿ ಆಗೋದಿಲ್ಲ. ಅದಕ್ಕೋಸ್ಕರ ನೈಟ್ ಬಿಟ್ಟರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಅಂದರೆ ನಾವು ನಿದ್ದೆ ಕೆಟ್ಟರೆ ಪರವಾಗಿಲ್ಲ, ಏನಂದರೆ ಬೆಳೆ ಒಳ್ಳೆ ಚೆನ್ನಾಗಿ ಬರಬೇಕು. ಅದಕ್ಕೋಸ್ಕರ ಏನಂತಂದರೆ ನಿದ್ದೆ ಕೆಡಲೇಬೇಕಾಗುತ್ತೆ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ. ಏನಂದರೆ ನಮ್ಮದು ಶಿಫ್ಟ್ ಕರೆಂಟು ಏನೋ ನಮ್ಮದು ಟ್ವೆಂಟಿ ಫೋರ್ ಅವರ್ಸ್ ಕರೆಂಟಿಗಿದ್ರೆ ಸಂಜೆ ಆರು ಗಂಟೆಗೆ ಎಲ್ಲ ಬಿಟ್ಬಿಡ್ಬೋದಿತ್ತು. ಆದರೆ ನಮ್ಮದು ಶಿಫ್ಟ್ ಕರೆಂಟು ಕರೆಂಟ್ ಬರೋವರೆಗೂ ಕೂಡ ಕಾಯಲೇಬೇಕು, ವಿಧಿನೇ ಇಲ್ಲ. ಓಕೆ, ಏನು ಮಾಡೋಕ್ಕಾಗಲ್ಲ. ಪರಿಸ್ಥಿತಿ ಹೇಗೆ ಬರುತ್ತೋ ಆ ರೀತಿಯಾಗಿ ನಾವು ಕೂಡ ಅದಕ್ಕೆ ತಕ್ಕದಂಗೆ ನಾವು ಕೂಡ ಬದಲಾಗಬೇಕು. ನಾವು ಅಂದ್ಕೊಂಡಿರೋ ಪರಿಸ್ಥಿತಿ ಬರೋದಿಲ್ಲ, ಬಂದಂಗೆ ನಾವಿರಬೇಕಾಗುತ್ತೆ ಅಲ್ವಾ? ಓಕೆ, ಅಂದರೆ ಇಷ್ಟಕ್ಕೂ ಕೂಡ ಅದೆಲ್ಲ ಹಳೆ ಸೊರೆ ಗಿಡ ನೀವು ನೋಡ್ತಾ ಇದ್ದೀರಲ್ಲ, ಅದು ಹಳೆ ಸೊರೆ ಗಿಡ. ಅದನ್ನು ಮಾಮೂಲಿ ನಿಮಗೆ ಸಿಕ್ಕಾಪಟ್ಟೆ ವ್ಲಾಗ್ ಮಾಡಿ ತೋರಿಸಿದ್ದೀನಿ ಆ ತೋಟನ.
ಇವಾಗ ಅದು ಕೂಡ ಎಲೆ ಕಟಾವು ಮಾಡ್ತಾ ಇದ್ದೀವಿ. ಅದು ಆಲ್ಮೋಸ್ಟು ಇಲ್ಲಿ ಗಂಟ ಬಂದಿದ್ದೀವಿ, ಇನ್ನೂ ಒಂದು ಅಷ್ಟಿದೆ. ಅದು ಕೂಡ ಇನ್ನೊಂದು ಎರಡು ದಿನದಲ್ಲಿ, ಇವತ್ತು ನಾಳೆ ಅಷ್ಟರಲ್ಲಿ ಅದು ಕೂಡ ಕಟಾವು ಮಾಡಾಕಬೇಕು. ಇನ್ನು ಅದು ಕ್ಲೋಸ್ ಆಗ್ತಾ ಆಗ್ದಂಗೆ ಇದು ಕೂಡ ಸ್ಟಾರ್ಟ್ ಆಗುತ್ತೆ. ಅದು ಇದು ಸ್ಟಾರ್ಟ್ ಆದರೂ ಕೂಡ ಅದು ಕ್ಲೋಸ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಸೊರೆ ಗಿಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದೀನಿ. ಅಂದರೆ ಈ ಸೊರೆ ಗಿಡ ಹೇಗಂತ ಹೇಳಿದ್ರೆ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಿಬಿಟ್ರೆ ಸುಮಾರು ಆರು ತಿಂಗಳು ನಮಗೆ ಕಾಯಿ ಬರ್ತಾನೆ ಇರುತ್ತೆ. ಒಂದು ಆರು ತಿಂಗಳು ನಮಗೆ ಇಳುವರಿ ಬರ್ತಾನೆ ಇರುತ್ತೆ. ಮೇಂಟೈನ್ ಮಾಡಬೇಕಷ್ಟೆ. ಮೇಂಟೈನ್ ಮಾಡ್ದಂಗೆಲ್ಲ ಈ ಸೊರೆ ಗಿಡ ಬಂದು ತುಂಬ ಚೆನ್ನಾಗಿ ಒಳ್ಳೆ ಇಳುವರಿ ಅಂತೂ ನಮಗೆ ಸಿಕ್ಕೇ ಸಿಗುತ್ತೆ. ಈ ಹಳೆ ಸೊರೆ ಗಿಡದಲ್ಲೂ ಕೂಡ ಅದೇ ರೀತಿಯಾಗಿ ನಾವು ಮೇಂಟೈನ್ ಮಾಡ್ತಾಯಿದ್ದೀವಿ. ಏನಂದರೆ ಎಲೆ ಕೊಯ್ಬೇಕು, ಔಷಧಿ ಹೊಡಿಬೇಕು, ಮತ್ತು ಬೇಸಾಯ ಹಾಕಬೇಕು, ಮತ್ತು ಔಷಧಿ ಹೊಡಿಬೇಕು. ಈ ರೀತಿಯಾಗಿ ಎಲೆ ಕೊಯ್ದು ಔಷಧಿ ಹೊಡೆದು ಗೊಬ್ಬರಗಳನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಲೈಫ್ ಬರುತ್ತೆ ಸೊರೆ ಗಿಡ. ಅದರಲ್ಲಿ ಏನಂತ ಹೇಳಿದ್ರೆ ನೋಡಿ, ಈ ವರ್ಷ ಬೆಳೆದಿದ್ದೀನಲ್ವಾ, ಈ ವರ್ಷ ಸೊರೆಗಿಡ ಬೆಳೀತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಐದು ವರ್ಷಗಳ ಕಾಲ ಯಾವುದೇ ರೀತಿಯಾಗಿ ನಾನು ಸೊರೆಕಾಯಿನ ಬೆಳೆಯೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಆ ಒಂದು ರೋಸ್ಟು ಭೂಮಿನಲ್ಲಿರುತ್ತೆ. ಸೊರೆಗಿಡ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಸುಮಾರು ಒಂದು ಐದು ವರ್ಷ ಯಾವುದೇ ರೀತಿಯಾಗಿ ಮತ್ತೆ ನಾಟಿ ಮಾಡೋಂಗಿಲ್ಲ ನಾವು. ನಾಟಿ ಮಾಡಿದ್ರೆ ಗಿಡಗಳು ಸಾಯೋ ಒಂದು ಚಾನ್ಸಸ್ ತುಂಬ ಇರುತ್ತೆ. ನಾನು ಸುಮಾರು ಎಂಟು ವರ್ಷಗಳಾಗಿತ್ತು ನಮ್ಮ ತೋಟಕ್ಕೆ ಸೊರೆಕಾಯಿ ಹಾಕಿ, ಮತ್ತು ಈಗ ಸೊರೆಕಾಯಿ ಹಾಕಿರೋದು ನಾನು. ಓಕೆ, ನೋಡಿದ್ರಲ್ವಾ, ಸುಮಾರು ಹತ್ತು ದಿನಕ್ಕೆ ಈ ರೀತಿಯಾಗಿ ಇದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಹತ್ತು ದಿನಕ್ಕೆ ಈ ರೀತಿಯಾಗಿದೆ. ಹತ್ತು ದಿನಕ್ಕೆ ಈ ರೀತಿಯಾಗಿದೆ. ಮತ್ತು ನೆಕ್ಸ್ಟ್ ಬಂದು ಕಳೆ ಹೊರಿತೀವಿ, ಮಸ್ಟ್ ಬಂದು ಹಂಪ್ ಕಟ್ತೀವಿ. ಈ ರೀತಿಯಾಗಿ ಪಕ್ಮೋಸಗಳು ಲಾಕೆಟ್ಗಳೆಲ್ಲ ಮುರ್ಕೊಂಡು ಕಾಯಿ ಬರೋವರೆಗೂ ಕೂಡ ವ್ಲಾಗ್ ಮಾಡ್ತೀನಿ. ಕಾಯಿ ಬರೋದು ಗಂಟ ನೀವು ನೋಡ್ಬೇಕಂತ ಹೇಳಿದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವಿಡಿಯೋ ಹಾಕಿದಾಗೂ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡೋದು ನೋಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮೇಲೆ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸೋದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.